ಮನುಜ ಕುಲವೊಂದೊಬ್ಬನಿನ್ನೊಬ್ಬನಂತಿಲ್ಲ, ತನುವಂಗಗಳೊಳೊಂದು ರೂಪಗುಣ ಬೇರೆ, ಮನದೊಳೊಬ್ಬೊಬ್ಬನೊಂದೊಂದು ಪ್ರಪಂಚವು, ಇಂತನುವೇಕದೊಳ್ ಬಹುಳ ಮಂಕುತಿಮ್ಮ.
ಮನುಷ್ಯನ ಸೃಷ್ಟಿ ಎಷ್ಟು ವಿಸ್ಮಯಕಾರಿ ಅಂತಂದ್ರೆ, ಈ ಮನುಷ್ಯರನ್ನ ಸೃಷ್ಟಿ ಮಾಡಿದ್ಮೇಲೆ ಎಲ್ಲ ಅಂಗಾಂಗಗಳು ಒಂದೇ ರೀತಿ ಕೊಟ್ಟಿದ್ರು ಕೂಡ ರೂಪ ಯಾವಾಗಲೂ ಬೇರೆ ಇರುತ್ತೆ, ಗುಣ ಅಂತೂ ಇದ್ದಿದ್ದು ಬೇರೆ ಇರುತ್ತೆ. ನಾವು ಐಡೆಂಟಿಕಲ್ ಟ್ವಿನ್ಸ್ ಅಂತ ಕರಿತೀವಲ್ಲ, ಅವಳಿ ಜವಳಿ, ಅವರಲ್ಲೂ ಕೂಡ ಏನೋ ಒಂದು ಸಣ್ಣ ಒಂದು ಮೂಗ್ನಲ್ಲಿ ಏನೋ ಒಂದು ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಅಥವಾ ಗುಣದಲ್ಲಿ ಅಜಗಜಾಂತರ ಇರುತ್ತೆ. ಅದನ್ನೇ ಗುಂಡಪ್ಪನವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಇದೇ ರೀತಿ ಪ್ರತಿಯೊಬ್ಬನ ಮನಸ್ಸಿನಲ್ಲೂ ಕೂಡ ಅವನದ್ದೇ ಆದ ಒಂದು ರೀತಿ ವಿಚಾರಧಾರೆ ಇರುತ್ತೆ, ಅವನದೇ ಒಂದು ಸಣ್ಣ ಪ್ರಪಂಚ ಇರುತ್ತೆ, ಅವನದೇ ಒಂದಿಷ್ಟು ನಂಬಿಕೆಗಳಿರುತ್ತೆ, ವಿಶ್ವಾಸಗಳಿರುತ್ತೆ. ಈ ರೀತಿ ಒಂದು ಅನೇಕತೆಗಳಿದ್ರೂ ಕೂಡ ಅದ್ರ ಮಧ್ಯೆ ಮನುಷ್ಯರೆಲ್ಲ ಒಂದೇ ಅನ್ನೋ ಒಂದು ಏಕತೆಯನ್ನು ಕಾಣಬಹುದು ಅನ್ನುವಂತಹ ಒಂದು ಅತಿ ವಿರಳವಾದ ವಿಚಾರವನ್ನು ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ.
ನಮಸ್ಕಾರಗಳು.
ನಮಸ್ಕಾರಗಳು.